ನಮಸ್ಕಾರ, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನು ಹಾಸನದಲ್ಲಿ ವಾಸ ಮಾಡ್ತಿರೋದು. ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಈಗೊಂದು ವರ್ಷದ ಹಿಂದೆ ಆ, ಬಸವರಾಜ್ ಸರ್ ಅವರ ವಿಡಿಯೋ ನೋಡ್ಬಿಟ್ಟು ಇನ್ಸ್ಪೈರ್ ಆಗಿ ಈ ಶಿ- ಈ ಕೋರ್ಸ್ ಬಗ್ಗೆ ಕಲ್ತ್ಕೋಬೇಕು, ಈ ಟ್ರೀಟ್ಮೆಂಟ್ನ ಜನಕ್ಕೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕೋರ್ಸ್ಗೆ ನಾನು ಸೇರ್ಕೊಂಡೆ. ಫಸ್ಟ್ Accupressure ಸೇರ್ಕೊಂಡೆ, ಆಮೇಲೆ Colortherapy ಕಲ್ತ್ಕೊಂಡೆ, ಆಮೇಲೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಂತ ಒಂದು ಕೋರ್ಸ್ ಇದೆ, ಅದನ್ನ ಕಲ್ತ್ರೆ ತುಂಬಾ ಚೆನ್ನಾಗಿ ಆಗತ್ತೆ ಅಂತ. ಹಾಗಾಗಿ ನಾನೇನ್ ಮಾಡಿದೆ, ಎಸ್ ಇದನ್ನು ಕಲೀಲೇಬೇಕು, ಇದರಿಂದ ಟ್ರೀಟ್ಮೆಂಟ್ಗೆ ತುಂಬಾ ಅನುಕೂಲ ಆಗುತ್ತೆ, ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನೇನ್ ಮಾಡಿದೆ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ಗೂ ಕೂಡ ಸೇರ್ಕೊಂಡೆ. ಅದು ಸೇರ್ಕೊಂಡಾದ್ಮೇಲೆ ನನ್ಗೆ ಏನು ಅನುಕೂಲ ಆಯ್ತು ಅಂದ್ರೆ, ನಮ್ಮ ಶರೀರದಲ್ಲಿರೋ ಮೆರಿಡಿಯನ್ಸು, ಎನರ್ಜಿ ಪಾಯಿಂಟ್ಸು ಇವುಗಳ ಬಗ್ಗೆ ಚೆನ್ನಾಗಿ ನಾಲೆಜ್ ಸಿಕ್ತು. ಆಮೇಲೆ ನಾನೂರ ಐನೂರು ಪಾಯಿಂಟ್ ಇದೆ, ಇದನ್ನೆಲ್ಲ ಹೆಂಗೆ ಜ್ಞಾಪಕ ಇಟ್ಕೊಳ್ಳೋದು ಅಂತೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೆ. ಈಗ ಟ್ರೀಟ್ಮೆಂಟ್ ಡಯಾಗ್ನೈಸ್ ಮಾಡೋದು ಹೇಗೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಯಾವಾಗ ಬಸವರಾಜ್ ಸರ್ ಹತ್ರ ನಾನು ಶುರು ಮಾಡಿದೆ, ಪಾಯಿಂಟ್ಸ್ ನ ಎನರ್ಜಿ ಕನ್ವರ್ಷನ್ ಮಾಡೋದು, ಒಂದ್ ಎನರ್ಜಿಯಿಂದ ಇನ್ನೊಂದು ಎನರ್ಜಿಗೆ ಫಾರ್ಮ್ ಮಾಡೋದು, ಇವೆಲ್ಲ ಅದು ಚೆನ್ನಾಗಿ ಅರ್ಥ ಆಯ್ತು. ಅದರಿಂದ ಏನಾಯ್ತು ಅಂದ್ರೆ ಒಂದೊಂದು ಕೇಸ್ನು ಸಾಲ್ವ್ ಮಾಡೋಕೆ ಅನುಕೂಲ ಆಯ್ತು. ನಮ್ಮಲ್ಲಿ ಹಾಸನದಲ್ಲಿ ಒಬ್ರು ಟ್ರೀಟ್ಮೆಂಟ್ಗೆ ಅಂತ ಬಂದಿದ್ರು. ಅವ್ರಿಗೆ ವೆರಿಕೋಸ್ ವೇನ್ ಅಂತ ಹೇಳಿ ಒಂದು ಪ್ರಾಬ್ಲಮ್ ಇತ್ತು. ಆ ವೆರಿಕೋಸ್ ವೇನ್ಸ್ಗೆ ಏನ್ ಟ್ರೀಟ್ಮೆಂಟ್ ಕೊಡೋದು ಅಂತ ಹೇಳಿ ಫಸ್ಟ್ ಯೋಚನೆ ಮಾಡಿ ಅವ್ರಿಗೆ ಕಿಡ್ನಿ ಪಾಯಿಂಟ್ಸ್ ಕೊಟ್ಟೆ. ಆಮೇಲೆ ಫಾಲೋ ಅಪ್ ಆಗಿ ಇನ್ನೊಂದೆರಡು ಪಾಯಿಂಟ್ ನ ಕೊಟ್ಟೆ. ಅವಾಗ ಸುಮಾರು ಒಂದು ಒಂದೂವರೆ ತಿಂಗಳಲ್ಲಿ ಅವರ ವೆರಿಕೋಸ್ ವೇನ್ಸ್ ಸುಮಾರು ಎರಡು ಎರಡರಿಂದ ಮೂರು ಮಿಲಿಮೀಟರ್ ದಪ್ಪ ಆಗಿದ್ದಿದ್ದು ನಾರ್ಮಲ್ ಬಂದೋಯ್ತು. ಅವರು ಇದನ್ನ ಆಪರೇಷನ್ ಮಾಡಿಸ್ಬೇಕಾಗತ್ತೆ, ನರ್ವ್ನ ತೆಗಿಸ್ಬೇಕಾಗತ್ತೆ ಅಂತೆಲ್ಲ ಹೆದರ್ಕೊಂಡಿದ್ರು. ಆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕಾನ್ಫಿಡೆನ್ಸ್ ತುಂಬಿದ್ದೊಂದು, ಮತ್ತು ನನಗೂ ಕಾನ್ಫಿಡೆನ್ಸ್ ಬಂತು ಇನ್ನೂ ಹೆಚ್ಚು ಟ್ರೀಟ್ ಮಾಡಬೇಕು ಅಂತ. ಅದರಿಂದಾಗಿ ನಾನು ಒಬ್ಬೊಬ್ಬರಿಗಾಗಿ ಟ್ರೀಟ್ ಮಾಡಕ್ ಶುರು ಮಾಡಿದೆ. ಈಗ ನನ್ನ ಹತ್ರ ಸುಮಾರು ಜನ ಬರ್ತಾರೆ, ಮಂಡಿ ನೋವು, ಕೈಕಾಲು ನೋವು, ಆಮೇಲೆ ಶೀತ, ನೆಗಡಿ, ಕೆಮ್ಮು, ಜ್ವರ, ಈ ಎಲ್ಲಾ ಕಾಯಿಲೆನೂ ಎರಡು ಮೂರು ವಿಸಿಟ್ ಒಳಗಡೆ ಅವ್ರಿಗೆ ಮತ್ತೆ ಬರ್ದೇ ಹೋದಂಗೆ. ಈ ಗ್ಯಾಸ್ಟ್ರಿಕ್, ಇದು ಅಸಿಡಿಟಿ ಎಲ್ಲವ ಬೇಕಾದಷ್ಟು ಜನ ಬರ್ತಾರೆ, ತಗೋತಾರೆ, ಹೋಗ್ತಾರೆ. ಅಂದ್ರೆ ಆಸ್ಪತ್ರೆಯಲ್ಲಿ ಬರ್ತಾರೆ, ಏನ್ ಮಾಡ್ತಾರೆ, ಮಾತ್ರೆ ಬರ್ಕೊಡ್ತಾರೆ. ಎಷ್ಟ್ ದಿನ ತಗೋತಿರ್ತೀವೋ ಅಷ್ಟ್ ದಿನ ಹುಷಾರಾಗತ್ತೆ. ಮಾತ್ರೆ ತಗೊಂಡ್ಬಿಟ್ರೆ ಮತ್ತೆ ಎರಡು ದಿನಕ್ಕೆ ವಾಪಸ್ ಬರುತ್ತೆ. ಆದ್ರೆ ನಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಂಡವರು ಮತ್ತೆ ನನಗೆ ಗ್ಯಾಸ್ಟ್ರಿಕ್ ಬಂದಿದೆ ಟ್ರೀಟ್ಮೆಂಟ್ ಕೊಡಿ ಅಂತ ಮತ್ತೆ ಬರೋದಿಲ್ಲ. ಒಂದ್ಸತಿ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂದ್ರೆ ಮತ್ತೆ ಅವರು ನಮ್ಮನ್ನ, ಸರ್ ನನ್ಗೆ ಇದು ಪ್ರಾಬ್ಲಮ್ ಮತ್ತೆ ಬಂದಿದೆ ಅಂತ ಹೇಳಿ ಇಲ್ಲಿ ತನಕ ಯಾರು ನನಗೆ ಬಂದೇ ಇಲ್ಲ. ಸುಮಾರು ಒಂದು ಐವತ್ತು ಅರವತ್ತು ಜನ ನಾನು ಈಗಾಗಲೇ ಟ್ರೀಟ್ ಮಾಡಿದ್ದೀನಿ. ಎಲ್ಲರೂ ತುಂಬಾ ಖುಷಿಯಿಂದ ಹೋಗಿದ್ದಾರೆ. ಮತ್ತೆ ಎಲ್ರಿಗೂ ಕಾಯಿಲೆ ಅನ್ನೋದು ಮತ್ತೆ ಮರುಕಳಿಸಿಲ್ಲ. ಇದು ಇದಕ್ಕೆ ನಾನು Basava Acu Academy ಸದಸ್ಯರಿಗೆ ಮತ್ತೆ ಮುಖ್ಯವಾಗಿ ನಮ್ಮ ಬಸವರಾಜ್ ಸರ್ ನಮ್ಗೆ ಇಷ್ಟು ಚೆನ್ನಾಗಿ ವಿದ್ಯೆನ ಹೇಳ್ಕೊಟ್ಟವ್ರಿಗೆ ಇಬ್ರು ಇವರಿಬ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಾನು ಇನ್ನೂ ಹೆಚ್ಚು ಬಸವರ ಬಸವ ಅಕ್ಯು ಅಕಾಡೆಮಿನಲ್ಲಿ ಮುಂದುವರಿಸಬೇಕು, ನನ್ನ ಟ್ರೀಟ್ಮೆಂಟ್ ನ ಇನ್ನೂ ಹೆಚ್ಚು ಜನಕ್ಕೆ ತಲುಪಬೇಕು ಅಂತ ಹೇಳಿ ಆಸೆಯಿಂದ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಇದು ಇನ್ನೂ ಎಲ್ರಿಗೂ ಅನುಕೂಲ ಆಗಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಧನ್ಯವಾದ.